ಹೊಸ ವರ್ಷದ ಪ್ರಯುಕ್ತ ಕಾಶಿ ಟೂರ್ ಪ್ಯಾಕೇಜ್ ಮೇಲೆ ಸ್ಪೆಷಲ್ ಡಿಸ್ಕೌಂಟ್ ಇದೆ. ಈ ಟೂರ್ ಪ್ಯಾಕೇಜ್ ನಮ್ಮ ಆರ್ ಗಾಂಧಿ ಟೂರ್ಸ್ ಅವರದ್ದು. ಅವರು ಕಳೆದ 20 ವರ್ಷಗಳಿಂದ ಟೂರ್ನ ಆರ್ಗನೈಸ್ ಮಾಡ್ತಾ ಬಂದಿದ್ದಾರೆ. ಅವರ ಟೂರಲ್ಲೇ ಹೋದವ್ರು ಏನ್ ಹೇಳಿದ್ದಾರೆ ನೋಡಿ.
ಟೂರ್ಸ್ನ ಹೇಳ್ಬೇಕಂದ್ರೆ ತುಂಬ ಒಳ್ಳೆ ಟ್ರಾವೆಲ್ಸು, ಎಲ್ಲರೂ ಟ್ರೈ ಮಾಡಿ.
ಎಲ್ಲ ಚೆನ್ನಾಗಿದೆ ನಮಗೆ.
ಈ ಕಾಶಿ ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋದಾದ್ರೆ ಇದೊಟ್ಟು 3 ದಿನಗಳದ್ದು. ಇದೊಂದು ಫ್ಲೈಟ್ ಟೂರ್ ಪ್ಯಾಕೇಜ್. 3 ದಿನದಲ್ಲಿ ನೀವು ಯಾವ್ದೆಲ್ಲ ಸ್ಥಳಗಳನ್ನ ನೋಡಬಹುದು ಅಂತ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ವಾರಣಾಸಿಯಲ್ಲಿ ಕಾಶಿ ವಿಶ್ವನಾಥ ಮಂದಿರ, ಅನ್ನಪೂರ್ಣ ಮಂದಿರ, ವಿಶಾಲಾಕ್ಷಿ ಮಂದಿರ, ಮಾತಾ ಮಂದಿರ, ಕಾಲಭೈರವ ಮಂದಿರ, ಸಂಕಟಮೋಚನ್ ಹನುಮಾನ್ ಮಂದಿರ್, ತುಳಸಿ ಮಾನಸ್ ಮಂದಿರ್, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ, ಬಿರ್ಲಾ ಮಂದಿರ್, ದುರ್ಗಾ ಮಂದಿರ್. ಹಾಗೆ ನೀವು ವಾರಣಾಸಿಯ ಗಂಗಾ ನದಿಗೆ ನಡೆಯುವ ಗಂಗಾರತಿನ ಕೂಡ ನೋಡಬಹುದು. ಇನ್ನು ಅಯೋಧ್ಯೆಯಲ್ಲಿ ಸರಯೂ ನದಿ, ರಾಮ್ ಮಂದಿರ್, ಬಡ ಹನುಮಾನ್ ಮಂದಿರ್, ಈ ಎಲ್ಲ ಸ್ಥಳಗಳನ್ನ ನೀವು 3 ದಿನದಲ್ಲೇ ನೋಡಬಹುದು. ಈ ಪ್ಯಾಕೇಜ್ ನ ತಗೊಂಡ್ರೆ ಹೋಗಿ ಬರುವ ಫ್ಲೈಟ್ ಟಿಕೆಟ್, ಅಲ್ಲಿ ಹೋದ್ಮೇಲೆ ನಿಮಗೆ AC bus ಇರ್ತದೆ, ನೈಟ್ ಸ್ಟೇಗೆ ರೂಮ್ ಕೂಡ AC ರೂಮ್ಗಳನ್ನೇ ಕೊಡ್ತಾರೆ. ಊಟ ತಿಂಡಿ ವಿಷಯದಲ್ಲಿ ದಕ್ಷಿಣ ಭಾರತ ಶೈಲಿಯ ಊಟೋಪಚಾರದ ವ್ಯವಸ್ಥೆನೇ ಇರ್ತದೆ. ಒಂದು ದಿನ ನಿಮ್ಗಂತೂ ಬಾಳೆಎಲೆ ಊಟದ ವ್ಯವಸ್ಥೆನೆ ಮಾಡ್ತಾರೆ ಕಾಶಿಯಲ್ಲಿ. ಇವರ ಈ ಟೂರ್ ಪ್ಯಾಕೇಜ್ ಮಾರ್ಚ್ ತಿಂಗಳಿಂದ ಪ್ರತಿ ತಿಂಗಳು 2ನೇ ಮತ್ತೆ 4ನೇ ಮಂಗಳವಾರ ಇರ್ತದೆ, ಪ್ರತಿ ತಿಂಗಳು ಇರ್ತದೆ. ನಾವಿಲ್ಲಿ ಅವ್ರ ಫೋನ್ ನಂಬರ್ನ ಕೊಟ್ಟಿದ್ದೇವೆ, ನೀವು ಆದಷ್ಟು ಬೇಗನೆ ಕಾಂಟ್ಯಾಕ್ಟ್ ಮಾಡಿ. ಈ ಪ್ಯಾಕೇಜಿಗೆ ಇರೋದು 28,500 ರೂಪಾಯಿ. ಹೊಸ ವರ್ಷದ ಪ್ರಯುಕ್ತ ಈಗ ಸ್ಪೆಷಲ್ ಡಿಸ್ಕೌಂಟ್ ಇರೋದ್ರಿಂದ 26,500 ರೂಪಾಯಲ್ಲಿ ಇದೆ ಈ ಟೂರ್ ಪ್ಯಾಕೇಜ್. ಈಗ ಜನವರಿ 15ರವರೆಗೆ ಮಾತ್ರ ಈ ಆಫರ್ ಇರ್ತದೆ. ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವರದ್ದು ಇದಲ್ಲದೆ ಕೂಡ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ, ಹಾಗಾಗಿ ನೀವು ಇವ್ರನ್ನ ತಪ್ಪದೇ ಕಾಂಟ್ಯಾಕ್ಟ್ ಮಾಡಿ. ನಾವು ಫೋನ್ ನಂಬರ್ನ ಕೊಟ್ಟಿದ್ದೇವೆ.